ರಾಷ್ಟ್ರಪತಿಗಳಾಗಲಿ ಮತ್ತು ರಾಜ್ಯಪಾಲ ಅವರು ಸಂವಿಧಾನದ ರೀತಿ ಕೆಲಸ ಮಾಡಲಿಕ್ಕೋಸ್ಕರ ನಾಮಿನೇಟೆಡ್ ಗೌರ್ಮನ್ಗಳಿದ್ದಾರೆ ಕಾನ್ಸ್ಟಿಟ್ಯೂಷನ್ ಹೆಡ್ಡು ಅವರು ಮಾಡಬೇಕಷ್ಟು ನಾವೆಲ್ಲ ಚುನಿಂದ ಆಯ್ಕೆ ಆದ್ಮಿನಿಸ್ಟೇಷನ್ ಹೇಗಿದೆ ಕಾನ್ಸ್ಟಿಟ್ಯೂಷನ್ ಹೇಗಿದೆ

ಸಂಘರ್ಷ ಎಂತ ಹೇಳಿ ನಾವು ನಡೆಸ್ತಾ ನಮಗೆ ಮ್ಯಾಂಡೇಟ್ ಈ ರಾಜ್ಯದ ಐದು ವರ್ಷ ನೀವು ಆಡಳಿತ ಮಾಡಿ ಅಭಿವೃದ್ಧಿಪಡಿಸಿ ಅಂತ ಜನ ಮ್ಯಾಂಡೇಟ್ ಈಗ ಕೇಂದ್ರ ಸರ್ಕಾರ ನಾಟ್ ಓನ್ಲಿ ಕರ್ನಾಟಕ ರಾಷ್ಟ್ರ ಇಡೀ ದೇಶದಲ್ಲಿ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರ ಎಲ್ಲ ಕಡೆ ಸಿ ಬಿ ಐ ಬಳಸೋದು ಇಡಿ ಬಳಸೋದು ರಾಜ್ಯಪಾಲರ ಕಚೇರಿಗಳನ್ನು ದುರ್ಬಳಕೆ ಮಾಡುತ್ತಾರೆ ನಡೀತಾ ಇದೆ ಇವತ್ತು ಎಲ್ಲ ಕಡೆಗೂ ಬಿಜೆಪಿ ಇನ್ಕ್ಲೂಡಿಂಗ್ ರೈತರು ಕೂಡ ರಾಜೀನಾಮೆ ಕೊಡಬೇಕು ಮುಖ್ಯಮಂತ್ರಿಗಳು ಇವತ್ತು ಜಡ್ಪಿ ಮುತ್ತಿಗೆ ಎಲ್ಲ ಕಡೆಗೂ ಮಾಡ್ತಾ ಇದೆ ರಾಜೀನಾಮೆ ತಪ್ಪು ಮಾಡಿದ್ರಲ್ವೇನ್ರಿ ರಾಜೀನಾಮೆ ತಪ್ಪೇ ಮಾಡಿಲ್ಲ ಅಂತ ನಾವು ಈಗ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿ ಇರೋದು ಮಂತ್ರಿಯಾಗಿರೋದು ಯಾರು ಯಾರ ಸರ್ಕಾರದಲ್ಲಿ ಬೈಲ್ ಮೇಲಿದಾರಲ್ಲ ಅವರು ಎಫ್ಐಆರ್ ಆಗಿ ಅವರೇ ರಾಜೀನಾಮೆ ಕೊಟ್ಟಿದ್ದಾರೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸರ್ಕಾರದಲ್ಲೇ ಪ್ರಕ್ರಿಯಾಗಿದ್ದಾರೆ ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸ್ಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡ್ಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಫಂಡ್ಸ್ ಬಿಸೂಸ್ ಆಗಿದೆ ಪ್ರತಿದಿನ ಒಂದಲ್ಲ ಒಂದು ಚಾರ್ಜಸ್ ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣ ಈಗ ಅವ್ರ ಪಕ್ಷದ ಸರ್ಕಾರಗಳು ಇರುತ್ತದೆ ಅವ್ರ ಮುಖ್ಯಮಂತ್ರಿ ಆಗಿರೋದು ಹೋದ್ರಾ ಇನ್ಸಿಡೆಂಟ್ ನಡೀತಲ್ಲ ರಾಜೀನಾಮೆ ಕೊಟ್ಟಿದ್ರ ಎಷ್ಟು ಜನ ಸಚ್ಚರು ಆಗ್ರಾ ಆಗ ರಾಜೀನಾಮೆ ಕೊಟ್ಟರೆ ಇವರು

ಬೊಮ್ಮಾಯಿ ಒಂದ್ ಸರ್ಕಾರದಲ್ಲಿ ಏನ್ ಮಾಡಿದ್ರು ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳು ಇದಾವಲ್ಲ ಅಲ್ಲಿ ಎ ಸಿ ಬಿ ಇದೆಯಲ್ಲ ಸ್ಟ್ಯಾಂಡರ್ಡ್ ನಾವು ಅವರೇ ಲೋಕಾಯುಕ್ತ ಬೊಮ್ಮಾಯಿ ಸರ್ಕಾರದಲ್ಲಿ ಏನ್ ಮಾಡಿದ್ರು ಹಾಗಾದ್ರೆ ಅನೇಕ ಬಿಜೆಪಿ ಸರ್ಕಾರಗಳು ಪಿ ಸರ್ಕಾರಗಳಿದಾವಲ್ಲ ಅಲ್ಲಿ ಎ ಸಿ ಬಿ ಇದೆಯಲ್ಲ ಸ್ಟ್ಯಾಂಡರ್ಡ್ ಯಾಕಪ್ಪ ಅನೇಕ ರಾಜ್ಯಗಳಲ್ಲಿ ಬಿ ಜೆ ಪಿ ಸ ಪಕ್ಷ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯಗಳಲ್ಲಿ ಎ ಸಿ ಬಿ ಇದೆ ಅವರು ನೀವು ಹೆದ್ರಿದೀನಿ ಅಂತ ಎದ್ರು ಬಿಡಿದಾರೆ ದಿನ ಈಗ ಹೇ ಕೇಳ್ರಿ ಇಲ್ಲಿ ಅನೇಕ ತಪ್ಪುಗಳು ಮಾಡಿರೋರು ಅವರು ಅಧಿಕಾರದಲ್ಲಿರುವಾಗ ಅವರಲ್ಲಿ ಯಾವನಾರು ಒಬ್ಬ ಭ್ರಷ್ಟಾಚಾರ ಮಾಡಿದೆ ಅಂತ ತೋರಿಸ್ತೀವಿ ನೋಡೋಣ ಹಾ ಹೇಳ್ತೀನಿ ಅದಕ್ಕೆ ಸನ್ಮಾನ ಮಾಡ್ತೀನಿ ಅವ್ರು ಕೂಡ ನಾವು ಯಾವತ್ತು ಸಂವಿಧಾನಕ್ಕೆ ವಿರುದ್ಧವಾಗಿ ಕಾನೂನು ಏನು ಮಾಡಲ್ಲ ಮಾಡಿಲ್ಲ ಮಾಡಲ್ಲ ಈ ರಾಜ್ಯದ ಬಡವರಿಗೆ

ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ ಈಗ ಜನ ಕೊಟ್ಟು ನಾವು ಎರಡ್ ಸಾವಿರದ ಹದಿನೂರಲ್ಲಿ ಜನ ಆಶೀರ್ವಾದದಿಂದ ಹದಿನೆಂಟರಲ್ಲಿ ಜನರ ಆಶೀರ್ವಾದ ಗೆದ್ದಿದ್ದೀವಿ ಯಾವ್ಯಾವ ಗೆದ್ದಿದ್ದು ಅವಾಗೆಲ್ಲ ಜನರ ಆಶೀರ್ವಾದಿಂದ ಗೆದ್ದಿದ್ದೀವಿ ಮಾಡಿರುವ ਰਾਜਕੀਏ ਕੇਸ ਗੋ ਰਾਜਕੀਏ ਕੇਸ ਕੋ ਰਾਜਕੀਏ ਕੇਸ ਆਕਿਰੋ ਇਦੇ ਮੂਲ ਨੇ ਸਾਕਸ਼ਤ ਨਾਇਕ ਰਹੇ ਯਾਕੇ ਸਿਧਰਾਮਯਾ ਟਾਰਗੇਟ ਕਾਂਗਰਸ ਤਲੀ ਯਾਕੇ ਕੰਟਰੀ ਭਯਾ ਹੋਰਗੇ